Welcome back my YouTube channel. ನಾನು ನಿಮ್ಮ ಪ್ರೀತಿಯ ಮಿಸ್ಟರ್ DK. ಸ್ನೇಹಿತರೆ, ಒಂದು ಆರ್ಡ್ರ್ ಬಂದಿದೆ, ನೋಡ್ತಿರ್ಬೋದು. 450 ಮೀಟ್ರ್ ಇತ್ತು. ರಾಜಾಜಿನಗರ ಇಂಡಸ್ಟ್ರಿಯಲ್ ಏರಿಯಾದಿಂದ ಇಂದಿರಾನಗರ ಫಸ್ಟ್ ಸ್ಟೇಜಿಗೆ ಬಂದಿದೆ. ಸೊ ಪಿಕಪ್ ಹೋಯ್ತಾ ಇದ್ದೀನಿ. 495 ರೂಪಾಯಿ ಅಮೌಂಟ್ ಕೊಟ್ಟಿದ್ದಾನೆ. ಬನ್ನಿ, ಪಿಕಪ್ ಲೊಕೇಶನ್ಗೆ ಹೋಗೋಣ, ಐಟಮ್ ಏನಂತ ನೋಡೋಣ. ಸ್ನೇಹಿತರೆ, ಇದೇ ಕಂಪ್ನಿ ಲೋಡಿಂಗ್ ಆಗ್ತಾ ಇದೆ. ಏನೋ ಮೆಟಲ್ಲು ಒಂದು 120 ಕೆಜಿದು ಲೋಡಿಂಗ್ ಆಗ್ತಾ ಇದೆ. ಗಾಡಿ ಹಾಕಿದ್ದೀನಿ. ಸೊ ಬನ್ನಿ ಸ್ನೇಹಿತರೆ, ಫೈನಲಿ ಲೋಡ್ ಆಯಿತು. ಕ್ಯಾಶು ಕೂಡ ಕೊಟ್ಬಿಟ್ರು ಬಿಲ್ ಜೊತೆಗೆ. ಸೊ ಖುಷಿ ಆಯಿತು. 13 ಕಿಲೋಮೀಟ್ರ್ ಇದೆ. ಏನಿಲ್ಲ ಸ್ನೇಹಿತರೆ, SS ಇದು ಬರುತ್ತಲ್ಲ ಸ್ಟೀಲು, ಸೊ ಪೀಸು ಒಂದು 120 ಕೆಜಿ. ಬನ್ನಿ ಸ್ನೇಹಿತರೆ, ಡ್ರಾಪ್ ಲೊಕೇಶನ್ಗೆ ಹೋಗೋಣ. ಹಾಗೆಯೇ ನೋಡ್ತಾ ಇರ್ಬೋದು ನೀವು, ಓಡೋಮೀಟ್ರ್ ಝೀರೋ ಮಾಡ್ಕೊಂಡಿದ್ದೀನಿ. 8 ಕಿಲೋಮೀಟ್ರ್ ಓಡಿದೆ. ಯಾಕಂದರೆ ನಮ್ಮ ಮನೆ ತವಿಂದ ರಾಜಾಜಿನಗರಕ್ಕೆ 8 ಕಿಲೋಮೀಟ್ರ್ ಇದೆ. ಬನ್ನಿ, ಇವತ್ತು ಅರ್ನಿಂಗ್ಸ್ ಏನಾಗುತ್ತೆ ಎತ್ತ. ಯಾಕಂದರೆ 2 ದಿವಸದಿಂದ ಅರ್ನಿಂಗ್ಸ್ ಅಂತ ಅರ್ನಿಂಗ್ಸ್ ಏನಿಲ್ಲ. ಬರೀ 2400, 2500 ಆಗ್ತಾಯಿದೆ. ಸೊ ಇವತ್ತಾದರೂ ಅರ್ನಿಂಗ್ಸ್ ಆಗುತ್ತೆ ಹೇಗೆ ಅಂತ ನೋಡೋಣ. ಹಾಗೆಯೇ ಹೊಸ್ದಾಗಿ ಯಾರು ನಮ್ಮ ಚಾನಲ್ ನೋಡ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ ಸ್ನೇಹಿತರೆ. ದಯವಿಟ್ಟು ನಮ್ಮಂಥ ಬಡವ್ರನ್ನೂ ಸ್ವಲ್ಪ ಫೈನಲಿ 11:30ಕ್ಕೆ ಡ್ರಾಪ್ ಲೊಕೇಶನ್ ಬಂದಿದೆ. ನೀವು ನೋಡ್ತಾ ಇರ್ಬೋದು, ಡ್ರಾಪ್ ಲೊಕೇಶನ್ ರಾಂಗ್ ಆಗಿದೆ. ವೈಟ್ ಫೀಲ್ಡ್ ಹಾಕೋಕೆ ಹೋಗಿ ಎಲ್ಲೋ ಹಾಕಿದ್ದಾರೆ. ಸೊ ಇವಾಗ ಮತ್ತೆ ವೈಟ್ ಫೀಲ್ಡ್ಗೆ ಹೋಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವಾಗ ಮತ್ತೆ ನಾನು ಎಲ್ಲಿಂದ, ಇಂದಿರಾನಗರದಿಂದ ವೈಟ್ ಫೀಲ್ಡ್ ಹೋಗ್ತಿದ್ದೀನಿ. 13 ಕಿಲೋಮೀಟ್ರ್ ಇದೆ. ಅರ್ಧ ಗಂಟೆ ವೇಸ್ಟ್ ಆಯಿತು. ಯಾಕಂದರೆ ಕಸ್ಟಮರ್ ಇಲ್ಲ. ನಾನು ಕರೆಕ್ಟಾಗಿ ರಾಂಗ್ ಲೊಕೇಶನ್ ಹಾಕಿದ್ದೀನಿ ಅಂತ ಕಸ್ಟಮರು. ಸೊ ಕರೆಕ್ಟಾಗಿ ಲೊಕೇಶನ್ ಹಾಕಿಲ್ಲ ಅಂತ ನಾವು. ಸೊ ನೋಡೋಣ ಏನಾಗುತ್ತೆ ಎತ್ತ ಅಂತ. ಹೋಗಿ ಏನಾಗುತ್ತೆ ಅಂತ ಹೇಳಿ ಅಂತ ಹೇಳಿದ್ದಾರೆ. ಎಷ್ಟು ಕಿಲೋಮೀಟ್ರ್ ಹೋಗ್ತೀರಾ, ಏನು ಎತ್ತ, ಅದನ್ನು ನೋಟ್ ಮಾಡ್ಕೊಳ್ಳಿ, ಆಮೇಲೆ ಆ್ಯಡ್ ಮಾಡ್ತೀನಂತ. ಸೊ ಬನ್ನಿ ಸ್ನೇಹಿತರೆ. ಫೈನಲಿ ಅನ್ಲೋಡ್ ಆಯಿತು. ಯಾಕೋ ಇವಾಗ ಟೈಮ್ ಸರಿ ಇಲ್ವೋ ಏನೋ ಒಂದು ಗೊತ್ತಾಗ್ತಿಲ್ಲ. ಯಾಕಂದರೆ ನೋಡಿ, 396 ರೂಪಾಯಿ ಅರ್ನಿಂಗ್ಸು. ಇವಾಗ 13 ಕಿಲೋಮೀಟ್ರದು ಆ್ಯಡ್ ಆಗಿಲ್ಲ ಒಂದು. ಕಸ್ಟಮರ್ ಕೇರ್ ಮಾಡಿದ್ರೆ ಕಸ್ಟಮರ್ ಕೇರಿಂದ ರಿಟರ್ನ್ ನನಗೆ ಕಾಲ್ ಬ್ಯಾಕೇ ಬರ್ತಾಯಿಲ್ಲ. ಅವ್ರಿಗೂ ಬರ್ತಾಯಿಲ್ಲ, ನನಗೂ ಬರ್ತಾಯಿಲ್ಲ. ಇವಾಗ ನೋಡ್ರಿ, ಆಟೋಮೆಟಿಕ್ಲಿ ಬರ್ತಾನೆ ನಂದು ಟ್ರಿಪ್ ಎಂಡ್ ಆಗಿದೆ. ಅದು ಹೇಗಾಯಿತು ಏನು ಒಂದೂ ಅರ್ಥ ಆಗ್ತಿಲ್ಲ. ನಾನಂತೂ ಟ್ರಿಪ್ ಎಂಡ್ ಮಾಡಿಲ್ಲ. ಅವ್ರು ಟ್ರಿಪ್ ಎಂಡ್ ಮಾಡಿಲ್ಲ ಅಂದ್ಬಿಟ್ಟು ಪ್ರೂಫ್ನು ಕಳಿಸಿದ್ದೀನಿ ಆವಾಗಲೇ. ಬಟ್ ಈಗ ಆನ್ the way ಬರ್ತಾನೆ ನನಗೊಂದು ಆರ್ಡ್ರ್ ಬಂತು. ನನಗೆ ಶಾಕು, ಇದೇನಪ್ಪ ಆನ್ the way ಬರ್ತಾನೆ ಆರ್ಡ್ರ್ ಬರ್ತಾ ಇದೆಯಲ್ಲ ಅಂತ. ಏನು ಮಾಡೋಕ್ಕಾಗಲ್ಲ. ಇವಾಗ ಕಸ್ಟಮರೇ "ಸರ್, ಹೆಚ್ಚು ಕಮ್ಮಿ ಮಾತಾಡ್ತೀನಿ ಇರಿ ಸರ್, ನೋಡ್ಬಿಟ್ಟು ನಾನೇ ಕೊಡ್ತೀನಿ" ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಕಮಿಷನರು ಉಳಿಯುತ್ತೆ, ಹೆಚ್ಚು ಕಮ್ಮಿ ಮಾತಾಡಿ ಅವರೇ ಕೊಡ್ತೀನಂತ ಬೇರೆ ಹೇಳ್ತಾ ಇದ್ದಾರೆ. ನೋಡೋಣ ಸ್ನೇಹಿತರೆ, ಏನಾಗುತ್ತೆ ಎತ್ತ ಅನ್ನೋದನ್ನು ಅಪ್ಡೇಟ್ ಮಾಡ್ತೀನಿ. ಸ್ನೇಹಿತರೆ, ಫೈನಲಿ ಲೋಡಿಂಗ್ ಪಾಯಿಂಟ್ ಬಂದಿದ್ದೀನಿ. ಸೊ ಲೋಡಿಂಗು ಆಗುತ್ತೆ, ಒಂದು ನಿಮಿಷ. ಎಲ್ಲ ಊಟಕ್ಕೆ ಹೋಗ್ಬಿಟ್ಟಿದ್ದಾರಂತೆ, ಬರಲಿ ಅಂತಂದರು. ನೋಡ್ತಾ ಇರ್ಬೋದು, ಎಲ್ಲ ಶೂಟಿಂಗ್ ಐಟಮ್ಗಳು ಮತ್ತು ಫರ್ನಿಚರ್ಸ್ಗಳು, ದೊಡ್ಡ ದೊಡ್ಡ ಡಿಸೈನಿಂಗ್ ಒಂಥರ ಹೇಳೋ ಲಕ್ಸುರಿ ಹೌಸ್ಗಳಿಗೆಲ್ಲ ಮೆಟೀರಿಯಲ್ ರೆಡಿ ಮಾಡ್ತಾರಲ್ಲ, ಸೊ ಆ ಥರ ಮೆಟೀರಿಯಲ್ ರೆಡಿ ಮಾಡೋ ಜಾಗ ಇದು. ಪರವಾಗಿಲ್ಲ, ಸಿಕ್ಕಾಪಟ್ಟೆ ದೊಡ್ಡದಾಗಿದೆ.
ನಂದು ಎರಡು ಬಾಕ್ಸ್ ರೆಡಿ ಆದರೆ ಹೋಗ್ತಾ ಇರೋದು. ಅಲ್ಲಿ ಬರ್ತಾ ಇದ್ದಾನಲ್ಲ ಬ್ಲೂ ಕಲರು, ಅವನೇ ರೆಡಿ ಮಾಡಬೇಕಾಗಿರೋದು. ಎಲ್ಲೋ ಹೋಗಿದ್ದ, ಬರ್ತಾ ಇದ್ದಾನೆ. ಸೊ ಒಂದು 5 ನಿಮಿಷ ಲೋಡಿಂಗ್ ಮಾಡ್ಕೊಂಡು ಹೋಗ್ತಾ ಇರೋದೆ. ಫೈನಲಿ ಲೋಡಿಂಗ್ ಆಗಿ ಗಾಡಿ ಹೋಗ್ತಾ ಇದೆ. ಈಗ 14 ಕಿಲೋಮೀಟರ್ ಇದೆ. ಸುಧಾಮ್ ನಗರಕ್ಕೆ ಬಿದ್ದಿರೋದು. 600 ಚಿಲ್ಲರೆ ಕೊಟ್ಟಿದ್ದಾನೆ. ಹೋಗ್ತಾ ಇದ್ದೀನಿ, ಯಾಕಂದರೆ ಇವತ್ತು ಅರ್ನಿಂಗ್ಸು ಅಷ್ಟಕ್ಕಷ್ಟೇ. ಯಾಕಂದರೆ ಇದು ಎರಡನೇ ಆರ್ಡ್ರು, 300 ರೂಪಾಯಿ ಆಗಿದೆ ಅರ್ನಿಂಗ್ಸು. ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿದೆ. ಬೇಜಾರು ಅನ್ನೋಕ್ಕಿಂತ ಹೆಚ್ಚಾಗಿ ಅಲ್ಲಿಂದ ನನಗೆ ರಾಂಗ್ ಲೊಕೇಶನ್ ಹಾಕಿದ್ರಲ್ಲ, ಅಲ್ಲಿಂದ ಇಲ್ಲಿಗೆ ಬಂದೆ ನೋಡ್ರೆ ಆಟೋಮೆಟಿಕ್ಲಿ ಟ್ರಿಪ್ ಎಂಡ್ ಆಗಿದೆ. ಸೊ ಆಮೇಲೆ ಕಸ್ಟಮರ್ಗೆ ಫೋನ್ ಮಾಡಿ ಕಸ್ಟಮರ್ ಹತ್ರ ನಾನು ಹೇಳಿದೆ, ಹಿಂಗೆ ಸರ್ ಟೋಟಲ್ 26 ಕಿಲೋಮೀಟ್ರ್ ಬಂದಿದ್ದೀನಿ ನಾನು ಅಂತ. ಅದಕ್ಕೆ ಅವರು ಸ್ವಲ್ಪ ಡಿಸ್ಕಷನ್ ಮಾಡಿಬಿಟ್ಟು ಅಮೌಂಟ್ ಕೊಡ್ತೀನಿ ಅಂತಂದರು. ಪರವಾಗಿಲ್ಲ, ಒಳ್ಳೆ ಮನುಷ್ಯ. ಕೊನೆಗೆ ಇನ್ನು ಮಿಕ್ಕಿದ 13 ಕಿಲೋಮೀಟ್ರಿಗೆ 600 ರೂಪಾಯಿ ಫೋನ್ಪೇಲಿ ಸೆಂಡ್ ಮಾಡಿದ್ದಾರೆ. ಸೊ ಪ್ರಾಬ್ಲಮ್ ಏನಿಲ್ಲ, ಹಾಗಾಗಿ ವರ್ಕೌಟ್ ಆಯ್ತು ಇವತ್ತು. ಅದೊಂದು 500 ಪ್ಲಸ್ ಇದೊಂದು 600, 1100 ರೂಪಾಯಿ 26 ಕಿಲೋಮೀಟ್ರಿಗೆ ಸಿಕ್ತಂಗಾಯಿತು. ಸೊ ಇತ್ತಿಂದ ಒಂದು 650 ರೂಪಾಯಿ ಬಿದ್ದಿದೆ. ಹೋಗ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಸುಧಾಮ್ ನಗರಕ್ಕೆ ಹೋಗಿ ಮತ್ತೆ ಯಾವ್ದಾರು ಆರ್ಡ್ರ್ ಬಿದ್ದೇ ಬೀಳುತ್ತೆ, ಅಲ್ಲಿ ಅಪ್ಡೇಟ್ ಮಾಡ್ತೀನಿ. ಸ್ನೇಹಿತರೆ, ನೋಡ್ತಾ ಇರ್ಬೋದು ನೀವು, ಒಂದು ಆರ್ಡ್ರ್ ಬಿದ್ದಿದೆ 690 ರೂಪಾಯಿ, ಕನಕಪುರ ರೋಡ್ ಇದು. ಸೊ ನಾನು ಹಿಂಗೆ ನಾಯಂಡಹಳ್ಳಿ ಹಾಸ್ ಹೋಗಿ ಕೆಂಗೇರಿ ಹಾಸ್ ಹೋಗ್ಬಿಡ್ತೀನಿ, ಯಾಕಂದರೆ ಅಲ್ಲಾಸ್ ಹೋಗೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗುತ್ತೆ. ಕೆಂಗೇರಿ ಹಾಸ್ ಹೋದರೆ ಒಂದು 3 ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ, ಆದರೂ ಪರವಾಗಿಲ್ಲ, ಯಾಕಂದರೆ ಸ್ವಲ್ಪ ಬೇಗ ಹೋಗ್ತೀನಿ, ಬ್ಯಾಟ್ರಿನೂ ಸಿಗುತ್ತೆ ಆ ಕಡೆ ಅನ್ನೋ ಒಂದು ಉದ್ದೇಶದಿಂದ ಹೋಗ್ತಾ ಇದ್ದೀನಿ. ಪಿಕಪ್ ಎಲ್ಲ ಆಗಿದೆ. ಆ ಆರ್ಡ್ರ್ ಕೊಟ್ಟಷ್ಟನ್ನ ಪಿಕಪ್ಪು ಬಂತು. ಒಂದು ಎರಡು ಆರ್ಡ್ರ್ ಮಿಸ್ ಮಾಡಿದೆ, ಯಾಕಂದರೆ 250 ರೂಪಾಯ್ದು ಒಂದೊಂದು, 280 ರೂಪಾಯ್ದು ಎರಡು ಆರ್ಡ್ರ್ ಕೊಟ್ಟ. ಬಟ್ ಎಲ್ಲ ದೊಡ್ಡಪೇಟೆಯಿಂದ ಕೊಡ್ತಾ ಇದ್ದ. ಮಿಸ್ ಮಾಡಿಬಿಟ್ಟೆ ಆತಗೆ, ಅಯ್ಯೋ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ. ಎರಡು ಆರ್ಡ್ರ್ ಮಿಸ್ ಆಗಿದೆ. ಮೂರನೇ ಆರ್ಡ್ರ್ ಇದು. 690 ರೂಪಾಯಿ ಕೊಟ್ಟಿದ್ದಾನೆ. ಪಿಕಪ್ 1.5 ಕಿಲೋಮೀಟ್ರ್ ಇತ್ತು. ಸೊ ಆಲ್ರೆಡಿ ಎಲ್ಲ ಪಿಕ್ ಆಗಿದೆ, ಡ್ರಾಪ್ ಲೊಕೇಶನ್ಗೆ ಹೋಗಬೇಕು. ಸೊ ಇದು ಐಟಮ್ ಬಂದ್ಬಿಟ್ಟು ಟಾರ್ಪಲ್ಲು, ಲೋಡೆಲ್ಲ ಆಗಿದೆ. ಬನ್ನಿ ಸ್ನೇಹಿತರೆ, ಡ್ರಾಪ್ ಲೊಕೇಶನ್ ಹತ್ರ ಹೋಗಿ ಸಿಗ್ತೀನಿ. ಸ್ನೇಹಿತರೆ, ಇದೇ ಡ್ರಾಪ್ ಲೊಕೇಶನು, ಕನಕಪುರ ರೋಡ್ ಇದು. ಒಳಗಡೆ ಸ್ವಲ್ಪ ಕನಕಪುರ ಮೇನ್ ರೋಡಿಂದ ಸ್ವಲ್ಪ ಒಳಗಡೆ ಇದು ಪೆಟ್ರೋಲ್ ಬಂಕು. ಕರೆಕ್ಟಾಗಿ ಹೇಳ್ಬೇಕಂದ್ರೆ ಇದು ಅಗ್ರಹಾರ ರೋಡ್ ಬರುತ್ತೆ ಗೊತ್ತಾ, ಅಗ್ರಹಾರ ರೋಡ್ ಇದು. ಡ್ರಾಪ್ ಲೊಕೇಶನ್ಗೆ ಬಂದಿದ್ದೀನಿ. ಕಸ್ಟಮರ್ ಫೋನ್ ಮಾಡಿ ಒಂದು 5 ನಿಮಿಷ ಬಂದೆ ಅಂತಂದರು. ಸೊ ಕೊಟ್ಬಿಟ್ಟು ಸೀದಾ ಕೆಂಗೇರಿ ಕಡೆ ಹೋಗ್ತಾ ಇರಬೇಕು. ನೋಡೋಣ ಯಾವ್ದಾರು ಆರ್ಡ್ರ್ ಬೀಳುತ್ತಾ ಹೇಗೆ ಅಂತ. ಯಾವ್ದಾರು ಬಿದ್ದರೆ ಅಪ್ಡೇಟ್ ಮಾಡ್ತೀನಿ ಸ್ನೇಹಿತರೆ. ಫೈನಲಿ ಅನ್ಲೋಡ್ ಆಯಿತು. 690 ರೂಪಾಯಿ ಆಗಿತ್ತು. ವೇಟಿಂಗ್ ಚಾರ್ಜ್ 51 ರೂಪಾಯಿ ಆ್ಯಡ್ ಆಗಿದೆ. ಟೋಟಲಿ 741 ರೂಪಾಯಿ. ಸೊ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಬನ್ನಿ, ಮತ್ತೆ ಯಾವ್ದಾರು ಆರ್ಡ್ರ್ ಬಂತಂದರೆ ಅಪ್ಡೇಟ್ ಮಾಡ್ತೀನಿ. ಹಾಗೆ ಕುಂಬಳಗೋಡು ರೋಡ್ ಕಡೆ ಬಂದೆ. ಕುಂಬಳಗೋಡು ಕೈಗಾರಿಕಾ ಪ್ರದೇಶ ಫೇಸ್ 1ಲ್ಲಿ ಒಂದು ಆರ್ಡ್ರ್ ಬಿದ್ದಿದೆ. 600 ಚಿಲ್ಲರೆ ಬಸವೇಶ್ವರ ನಗರಕ್ಕೆ ಬಿದ್ದಿದೆ. ಸೊ ಆನ್ಲೈನ್ ಪೇಮೆಂಟ್ ಆಗಿದೆ. ಹೋಗ್ತಾ ಇದ್ದೀನಿ. ಪಿಕಪ್ ಇಷ್ಟು ದೂರ ಇಲ್ಲ. ಸೊ ಇಲ್ಲೇ ಮೇಲ್ಗಡೆ ರೂಟ್ ತೊಗೊಂಡ್ಬಿಟ್ಟಿದೆ ಅದು. ಸೊ ಇಲ್ಲೇ ಸ್ವಲ್ಪ ಮುಂದೆ ಇದೆ, 1.5 ಕಿಲೋಮೀಟರ್ ಇರ್ಬೋದು. ಪಿಕಪ್ ಲೊಕೇಶನ್ಗೆ ಹೋಗ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಆನ್ಲೈನ್ ಪೇಮೆಂಟ್ ಆಗಿರೋದು ನನಗೆ ಬಿದ್ದಿದೆ, ಯಾಕಂದರೆ ಇನ್ನೂ 4-5 ಆಟೋಗಳು ವೆಯ್ಟ್ ಮಾಡ್ತಾಯಿದ್ದು. ಸೊ ಪರವಾಗಿಲ್ಲ, ಹೆಂಗೋ ನಾನೇ 800 ರೂಪಾಯಿ ಕಟ್ಟಬೇಕಾಯಿತು. ಸೊ ಅಲ್ಲಿಗೆ ಮನ್ನಾ ಆಗುತ್ತೆ.
ಹೆಚ್ಚು ಕಮ್ಮಿ ಹೆಂಗೋ ಆಗುತ್ತೆ. ಇಲ್ಲಿ ಸುಮ್ಮನೆ ಕಟ್ಟಬೇಕಲ್ಲಪ್ಪ, ಇವತ್ತು ದುಡಿಮೆನೇ ಆಗಿಲ್ಲ, ಅದರಲ್ಲಿ 800 ರೂಪಾಯಿ ಕಟ್ಟಬೇಕಲ್ಲಪ್ಪ ಅಂದ್ಕೊಂಡಿದ್ದೆ. ಬನ್ನಿ ಪಿಕಪ್ ಲೊಕೇಶನ್ಗೆ ಹೋಗೋಣ ಸ್ನೇಹಿತರೆ. ಫೈನಲಿ ಲೋಡ್ ಆಗಿದೆ. ಆರೇ ಆರು ಬಾಕ್ಸು. ಒಂದೊಂದು ಬಾಕ್ಸ್ ಏನು 5-5 ಕೆಜಿ ಅಂದ್ಕೊಂಡ್ರು 6 ಬಾಕ್ಸು 22 ಕಿಲೋಮೀಟ್ರ್ ಇದೆ. ಸೊ ನಾನು ಬ್ಯಾಟ್ರಿ ಹಾಕೊಂಡು ಹೋಗೋಷ್ಟೊತ್ತಿಗೆ ಒಂದು 25 ಕಿಲೋಮೀಟ್ರ್ ಆಗುತ್ತೆ. ಯಾಕಂದರೆ ಬ್ಯಾಟ್ರಿ ಬೇರೆ ಹಾಕೊಂಡು ಹೋಗ್ಬೇಕು, ಬ್ಯಾಟ್ರಿ ಸಂಪೂರ್ಣವಾಗಿ ಖಾಲಿ ಆಗಿಬಿಡುತ್ತೆ ಇದಕ್ಕೆ ಹೋಗೋಷ್ಟೊತ್ತಿಗೆ, ಅದಕ್ಕೇ. ಸೊ ಬನ್ನಿ ಹೋಗೋಣ ಡ್ರಾಪ್ ಲೊಕೇಶನ್ಗೆ. ಇದಾದಮೇಲೆ ಇನ್ನೊಂದು ಆರ್ಡ್ರ್ ಮಾಡ್ತೀನ ಮಾಡಲ್ವಾ ಅನ್ನೋ ಡೌಟು. ಯಾಕಂದರೆ ಮನೆ ಕಡೆನೇ ಹೋದ್ಮೇಲೆ ಮತ್ತೆ ಬೇರೆ ಕಡೆ ಬಿಸಾಕ್ತಾನೆ 100%, ಏನು ಮಾಡೋಕ್ಕಾಗಲ್ಲ. ಮನೆ ಕಡೆ ಹೋದ್ಮೇಲೆ ನನಗೆ ಲೋಕಲ್ ಆರ್ಡ್ರ್ ಕೊಡಲ್ಲ, ಬೆಳಗ್ಗೆ ಲೋಕಲ್ ಆರ್ಡ್ರ್ ಕೊಡ್ತಾನೆ. ಇವಾಗ ಸಂಜೆ ನೋಡಿ ಮನೆ ಹತ್ರ ಹೋಗ್ತೀನಿ 7:40 6:40ಕ್ಕೆಲ್ಲ. ಆದರೆ ನನಗೆ ಖಂಡಿತವಾಗಿ ಆರ್ಡ್ರ್ ಸಿಗಲ್ಲ. ಲಾಂಗ್ ಆರ್ಡ್ರ್ ಸಿಕ್ಕಿದ್ರೆ ಲಾಂಗ್ ಆರ್ಡ್ರ್ ಸಿಗುತ್ತೆ. ಇದು ಕೊಟ್ಟರೆ ನನ್ನ ಪ್ರಕಾರ ನನ್ನ ಅರ್ನಿಂಗ್ಸು ಆಗಲ್ಲ. ಆ ಟಾರ್ಗೆಟ್ ಏನಿತ್ತು ಅದು ನಿಜವಾಗ್ಲೂ ಆಗ್ತಿಲ್ಲ. ಯಾಕಂತ ಗೊತ್ತಾಗ್ತಿಲ್ಲ. ಮುಂಚೆ ಚೆನ್ನಾಗಿ ಮಾಡ್ತಾಯಿದ್ದೆ, ಈ ವಿಡಿಯೋ ಮಾಡೋಕೆ ಸ್ಟಾರ್ಟ್ ಆದ್ಮೇಲಿಂದ ದೇವ್ರಾಣೆಗೂ ನನ್ನ ಅರ್ನಿಂಗ್ಸೇ ಆಗ್ತಾಯಿಲ್ಲ. ನನ್ನ ಫ್ರೆಂಡ್ ಹೇಳಿ ಸತ್ಯ, ವಿಡಿಯೋದಲ್ಲಿ ಅರ್ನಿಂಗ್ಸ್ ಯಾವತ್ತೂ ಹೇಳ್ಬೇಡ ಅಂತ ಹೇಳಿದ್ದ. ನಾನು ಸುಳ್ಳು ಹೇಳ್ಬಾರ್ದು ಜನಗಳಿಗೆ, ಇರೋದನ್ನು ಹೇಳ್ಬೇಕು ಅಂತ ಏನು ನ್ಯಾಯವಾಗಿ ಹೋದೆ, ಅದು ಏನೋ ಹಿಡ್ಕೊಂಡು ನನ್ನೇ ಕೇಯ್ದಂಗೆ ಆಗ್ತೈತೆ. ಬನ್ನಿ ಸ್ನೇಹಿತರೆ, ನೋಡೋಣ ಏನಾಗುತ್ತೆ ಏನು ಬಿಡುತ್ತೆ. ಹಣೆ ಬರದಲ್ಲಿ ಬರ್ದಂಗೆ ಆಗುತ್ತೆ. ಅರ್ನಿಂಗ್ಸ್ ಇಷ್ಟೇ ಆಗಬೇಕು ಅಂತಂದರೆ ಯಾರು ಏನು ತಾನೇ ಮಾಡೋಕ್ಕಾಗುತ್ತಲ್ವಾ. ಸೊ ಬನ್ನಿ ನೋಡೋಣ, ಇದು ಆರ್ಡ್ರ್ ಕೊಟ್ಟಾದ್ಮೇಲೆ ಮತ್ತೆ ಯಾವ್ದಾದ್ರು ಬೀಳುತ್ತಾ ಬೀಳಲ್ವಾ, ಇಲ್ಲ ಇವತ್ತಿಂದ ಇಷ್ಟೇನಾ, ಬರ್ತಾ ಬರ್ತಾ ಆರ್ಡ್ರುಗಳು ಕಮ್ಮಿ ಆಗ್ತೈತೆ. ನೋಡೋಣ ಬನ್ನಿ ಏನಾಗುತ್ತೆ ಅಂತ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ, ಇದೇ Tigalrupalya road, industrial area. Trip end ಆಗಿದೆ. ಸೊ ಐಟಮ್ ಕೂಡ ಕೊಟ್ಟಿದ್ದೀನಿ. ನೋಡಬೇಕು ಮತ್ತೆ ಯಾವ್ದಾರು ಆರ್ಡ್ರ್ ಬೀಳುತ್ತಾ ಹೇಗೆ ಅಂತ. ಯಾಕಂದರೆ ಇವತ್ತು ಅರ್ನಿಂಗ್ಸ್ ಅಷ್ಟಕ್ಕಷ್ಟೇ. ನೋಡೋಣ ಬನ್ನಿ ಮತ್ತೆ ಯಾವ್ದಾರು ಆರ್ಡ್ರ್ ಬರುತ್ತಾ ಹೇಗೆ ಅಂತ. ಕೊಟ್ಟಷ್ಟು ಒಂದು ಆರ್ಡ್ರ್ ಬರ್ತಾಯಿದೆ. ಸೊ ಎತ್ಕೊಳ್ಳೋದಿರಿ, ಇಲ್ಲೇ ವಡ್ರಪಾಳ್ಯಕ್ಕೇನೆ 267 ರೂಪಾಯಿ. ಎಲ್ಲಿದೆ? ಇಲ್ಲೇ 1 ಕಿಲೋಮೀಟ್ರ್ ಇರ್ಬೇಕು ನನ್ನ ಪ್ರಕಾರ. ಒಬ್ಬೊಬ್ಬ 2 ಕಿಲೋಮೀಟ್ರ್ ಇದೆ ಸ್ನೇಹಿತರೆ. ಬನ್ನಿ, ಇನ್ನೇನು ಮಾಡೋಕ್ಕಾಗಲ್ಲ, ಫಸ್ಟ್ ಪಿಕಪ್ ಲೊಕೇಶನ್ಗೆ ಹೋಗೋಣ. ಅಲ್ಲಿಂದ ವಡ್ರಪಾಳ್ಯಕ್ಕೆ ಅಲ್ಲೇ ಹತ್ರ ನಿಯರು. ನೋಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಪಿಕಪ್ ಲೊಕೇಶನ್ ಹಾಕಿದ್ದೀನಿ, ಇದೇ ಫ್ಯಾಕ್ಟ್ರಿ. ಸೊ ಎಷ್ಟು ದೂರ ಇದೆ ನೋಡೋಣ ಬನ್ನಿ. ಒಂದು 2 ಕಿಲೋಮೀಟ್ರು, 1.5 ಕಿಲೋಮೀಟ್ರ್ ಇದೆ. ಅಂದ್ರಳ್ಳಿ ಮೇನ್ ರೋಡು, ಇದೇ ಫ್ಯಾಕ್ಟ್ರಿ. ಶ್ರುತಿನಗರ ಮೇನ್ ರೋಡ್ ಇದು. ಸೊ ಅನ್ಲೋಡಿಂಗ್ ಆಗ್ತಾ ಇದೆ. ಫೈನಲ್ ಟ್ರಿಪ್ ಎಂಡ್ ಆಯಿತು. ಸೊ ಮತ್ತೆ ಯಾವ್ದಾರು ಆರ್ಡ್ರ್ ಬರುತ್ತೆ ಏನು ಎತ್ತ ಅಂತ ವೆಯ್ಟ್ ಮಾಡೋಣ ಬನ್ನಿ. ಯಾವ್ದಾರು ಆರ್ಡ್ರ್ ಬಂದರೆ ಅಪ್ಡೇಟ್ ಮಾಡ್ತೀನಿ ಸ್ನೇಹಿತರೆ. ಆರ್ಡ್ರ್ ಬರ್ತೈತೆ ದೊಡ್ಡ ಬಿದ್ರಕಲ್ಲಿಂದ ತಿಪ್ಪೇನಹಳ್ಳಿ ರೋಡಿಂದ ಹಿಡಿದ್ಬಿಟ್ಟು ಚಾಮರಾಜಪೇಟೆಗೆ. ಸೊ ಬನ್ನಿ, ಎಷ್ಟು ದೂರ ಇದೆ, ಸುಮಾರು ದೂರ ಇದೆ ಇದಂತೂ. ಒಂದು 6 ಕಿಲೋಮೀಟ್ರ್ ಅನ್ಕೋತೀನಿ, 4.5 ಕಿಲೋಮೀಟ್ರ್ ಇದೆ.
ಸೊ ಬನ್ನಿ ಸ್ನೇಹಿತರೆ, ಪಿಕಪ್ ಲೊಕೇಶನ್ ನೋಡೋಣ, ಐಟಮ್ ಏನಂತ ನೋಡೋಣ. ಸ್ನೇಹಿತರೆ, ನೋಡಿದ್ರಲ್ಲ, ಐಟಮು ಲೋಡ್ ಆಗಿದೆ. ಬರೋಬ್ಬರಿ 17 ಕಿಲೋಮೀಟ್ರ್ ಇದೆ. ಕಸ್ಟಮರ್ ಹೇಳ್ತಾ ಇದ್ದಾರೆ ಬೇಗ ಹೋಗಿ ಅಂತ. ಬೇಗ ಹೋದರೆ 100 ರೂಪಾಯಿ ಎಕ್ಸ್ಟ್ರಾ ಕೊಡ್ತಾರಂತೆ. 100 ರೂಪಾಯಿ ಎಕ್ಸ್ಟ್ರಾ ಕೊಡ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ತುಂಬ ಕೇರ್ಫುಲ್ಲಾಗಿ ಹೋಗ್ಬೇಕು. ಯಾಕಂದರೆ ಅವ್ರು 100 ರೂಪಾಯಿ ಆಸೆಗೆ ಹೋಗ್ಬಹುದು, ಹೆಚ್ಚು ಕಮ್ಮಿ ಆಯಿತು ಅಂದರೆ ಅಲ್ವಾ, ಈ ಟ್ರಾಫಿಕಲ್ಲಿ ಅದೊಂದು ಬೇರೆ ಭಯ. ಆದರೂ ದುಡ್ಡು ಕೂಡ ಇಂಪಾರ್ಟೆಂಟೇ. 100 ರೂಪಾಯಿ ದುಡಿಯೋಕೆ ಎಷ್ಟು ಕಷ್ಟ ಅಂತ ನನಗೆ ಗೊತ್ತು. ನೋಡೋಣ, ಟ್ರೈ ಮಾಡೋಣ. ನನ್ನ ಕೈಲಿ ಆದಷ್ಟು ಬೇಗ ಹೋಗ್ತೀನಂತ ಹೇಳಿದ್ದೀನಿ. ನೋಡೋಣ ಏನಾಗುತ್ತೆ ಎತ್ತ ಅಂತ. ನನಗೆ ಕರೆಕ್ಟಾಗಿ ಟೈಮಿಂಗ್ಸ್ ಬಂದ್ಬಿಟ್ಟು 8 ಗಂಟೆ 56 ನಿಮಿಷ ತೋರಿಸ್ತಾ ಇದೆ ಹೋಗೋದಕ್ಕೆ. ನೋಡೋಣ ಎಷ್ಟು ಬೇಗ ಹೋಗ್ತೀನಿ ಎತ್ತ ಅಂತ. ಡ್ರಾಪ್ ಲೊಕೇಶನ್ಗೆ ಹೋಗಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಫೈನಲಿ ಅನ್ಲೋಡ್ ಎಲ್ಲ ಆಯಿತು. ನೋಡ್ತಾ ಇರ್ಬೋದು, ಫುಲ್ಲು ಟ್ರಾವೆಲ್ಸ್ದು.